ಜುಲೈ ಅಂತ್ಯಕ್ಕೆ ಖಿಳೇಗಾಂವ್ ಬಸವೇಶ್ವರ ಏತ ನೀರಾವರಿ ಯೋಜನೆ ಕಾರ್ಯಾರಂಭ. ಕಾಲುವೆಗೆ ನೀರು ಹರಿಸುವ ಯೋಜನೆಗೆ ಚಾಲನೆ ಶಾಸಕ ರಾಜು ಕಾಗೆ. ಬಹುದಿನಗಳಿಂದ ಬೇಡಿಕೆಯಾಗಿ ಉಳಿದಿರುವ ಖಿಳೇಗಾಂವ್ ಬಸವೇಶ್ವರ ಏತ ನೀರಾವರಿ ಯೋಜನೆಯನ್ನ ಜುಲೈ ತಿಂಗಳ ಅಂತ್ಯದೊಳಗೆ ಮೊದಲ ಹಂತದ ಯೋಜನೆಯ ಮೂಲಕ ನೀರು ಹರಿಸಲಾಗುವುದೆಂದು ಶಾಸಕ ರಾಜು ಕಾಗೆ ಹೇಳಿದರು. ಐನಾಪುರ್ ಏತ ನೀರಾವರಿ ಯೋಜನೆಯ ಮೂಲಕ ರೈತಾಪಿ ವರ್ಗದವರಿಗೆ ಅನುಕೂಲವಾಗಲಿ ಎಂಬ ದೃಷ್ಟಿಯಿಂದ ಕೃಷ್ಣಾ ನದಿಯಿಂದ ಕಾಲುವೆಗೆ ನೀರು ಹರಿಸುವ ಶಾಸಕ ರಾಜು ಕಾಗೆ ಚಾಲನೆ ನೀಡಿದರು. ಅವರು ಮಂಗಳವಾರದಂದು ಸನ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಮುಂಗಾರು ಹಂಗಾಮಿಗೆ ಕಾಲುವೆಗೆ ನೀರು ಹರಿಸುವ ಯೋಜನೆಗೆ ಚಾಲನೆ ನೀಡಿ ರೈತರಿಂದ ಸನ್ಮಾನ ಸ್ವೀಕರಿಸಿ ಮಾತನಾಡುತ್ತಿದ್ದರು. ಪ್ರಸಕ್ತ ಸಾಲಿನಲ್ಲಿ karnataka ಹಾಗೂ ಮಹಾರಾಷ್ಟ್ರದಲ್ಲಿ ಅತ್ಯಂತ ಕಡಿಮೆ ಪ್ರಮಾಣದಲ್ಲಿ ಮಳೆ ಸುರಿಯುತ್ತಿರುವುದರಿಂದ ರೈತರು ನೀರನ್ನು ಸರಿಯಾದ ರೀತಿಯಲ್ಲಿ ಸದ್ಬಳಕೆ ಮಾಡಿಕೊಳ್ಳುವಂತೆ ಹೇಳಿದ್ರು. ಮಹಾರಾಷ್ಟ್ರದಲ್ಲಿ ಮಳೆ ಕಡಿಮೆ ಇದೆ, ಆದ್ದರಿಂದ ಕೃಷ್ಣಾ ನದಿಗೆ ಇನ್ನೂ ಕಡಿಮೆ ಪ್ರಮಾಣದಲ್ಲಿ ನೀರು ಬಂದಿರುವುದರಿಂದ ರೈತ ಬಾಂಧವರು ಕಾಲುವೆಗಳನ್ನ ಅಗೆದು ಬೇಕಾಬಿಟ್ಟಿಯಾಗಿ ನೀರು ಪೋಲು ಮಾಡದೆ ಕೊನೆಯ ಗ್ರಾಮಗಳ ರೈತರಿಗೂ ನೀರು ತಲುಪಬೇಕಾಗಿದೆ. ಆದ್ದರಿಂದ ಸರಿಯಾಗಿ ನೀರನ್ನ ಬಳಸಿಕೊಳ್ಳುವಂತೆ ಮನವಿ ಮಾಡಿದ್ರು.
ಇದು ಎರಡು ಸಾವಿರದ ಹನ್ನೊಂದರಲ್ಲಿ ಈ ಯೋಜನೆ ನಾವು ಚಾಲನೆ ಕೊಟ್ಟು ಇವತ್ತು ಹತ್ತು ಹದಿನೈದು ವರ್ಷದಿಂದ ಮಂಗಸೂಳಿ, ಲೋಕೂರ್, ಕೆಂಪವಾಡ್, ನವಣ್ಯಾಳ, ಕೌಲುಗುಡ್ಗೆಲ್ಲ ಈ ಊರಿನ ಜನರಿಗೆ, ರೈತರ ಜನರಿಗೆ ಅನುಕೂಲ ಆಗುವ ದೃಷ್ಟಿಯಿಂದ ಸಾಕಷ್ಟು ಈಗಾಗಲೇ ಹನ್ನೊಂದು ವರ್ಷದಿಂದ ಎಲ್ಲ ರೈತರಿಗೆ ಒಂದು ಪರಿಹಾರ ಸಿಕ್ಕು ಒಂದು ಒಳ್ಳೆಯ ಜೀವನ ನಡೆಸಲಿಕ್ಕೆ ಜನರಿಗೆ ಅನುಕೂಲ ಆಗೈತಿ. ಇವತ್ತು ಪ್ರಾರಂಭ ಮಾಡಿದ್ದೀವಿ. ಇದರ ಜೊತೆ ಜೊತೆಗೆ ಬಸವೇಶ್ವರ ಯಾತ ನೀರಾವರಿಯನ್ನು ಕೇವಲ ಒಂದು ತಿಂಗಳಲ್ಲಿ ಎಲ್ಲ ಕಾಮಗಾರಿ ಮುಗಿದಿದೆ. ಕೇವಲ ಕರೆಂಟ್ ಕನೆಕ್ಷನ್ ಕೊಡೋದು ಅಷ್ಟೇ ಇದೆ. ಲೈನ್ ಕನೆಕ್ಷನ್ ಕೊಟ್ಟ ನಂತರ ಅದನ್ನು ಪ್ರಾರಂಭ ಮಾಡಿ ಮೊದಲನೇ ಹಂತದ ಅಂದರೆ ಒಂದು ಇಪ್ಪತ್ತು ಸಾವಿರ ಹೆಕ್ ಎಕರೆ, ಒಂದು ಹತ್ತು ಸಾವಿರ ಹೆಕ್ಟರ್ಗೆ ನೀರು ಕೊಡುವಂಥ ಯೋಜನೆಯನ್ನು ಶೀಘ್ರದಲ್ಲಿಯೇ ನಮ್ಮ ರಾಜ್ಯದ ಮುಖ್ಯಮಂತ್ರಿಯವರಾಗಲಿ ಅಥವಾ ನೀರಾವರಿ ಮಂತ್ರಿಗಳನ್ನು, ಜಿಲ್ಲಾ ಮಂತ್ರಿಗಳು, ಎಲ್ಲ ಅತಿಥಿಗಳನ್ನು ಕರೆಸಿ ಶೀಘ್ರದಲ್ಲಿ ಪ್ರಾರಂಭ ಮಾಡಿ ಆ ಎರಡೂ ಜಿಲ್ಲಾ ಪಂಚಾಯತಿ, ಮದಭಾವಿ ಮತ್ತು ಅನಂತಪುರ ಜಿಲ್ಲಾ ಪಂಚಾಯತಿಯ ಮೂವತ್ತು ಹಳ್ಳಿಗಳಿಗೆ ಅದು ಇಪ್ಪತ್ತೇಳು ಸಾವಿರ ಹೆಕ್ಟರ್, ಅರವತ್ತೈದು ಸಾವಿರ ಎಕರೆ ಜಮೀನುಗಳಿಗೆ ನೀರಾವರಿ ಕೊಡುವಂಥ ಯೋಜನೆಯನ್ನು ಶೀಘ್ರದಲ್ಲಿಯೇ ಲೋಕಾರ್ಪಣೆ ಮಾಡ್ತೀವಿ ಅನ್ನುವಂಥ ವಿಚಾರವನ್ನು ಈ ಸಂದರ್ಭದಲ್ಲಿ ಹೇಳಿ.
ಬಸವೇಶ್ವರ ಏತ ನೀರಾವರಿ ಯೋಜನೆಯನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್, ಸಚಿವರಾದ ಸತೀಶ್ ಜಾರಕಿಹೊಳಿ, ಲಕ್ಷ್ಮೀ ಹೆಬ್ಬಾಳ್ಕರ್, ಎಂಬಿ ಪಾಟೀಲ್, ಮಾಜಿ ಡಿಸಿಎಂ ಲಕ್ಷ್ಮಣ್ ಸವದಿ ಆದಿಯಾಗಿ ಎಲ್ಲ ಸಚಿವ ಶಾಸಕರು ಪಾಲ್ಗೊಳ್ಳಲಿದ್ದಾರೆ. ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ವಿನಾಯಕ್ ಬಾಗಡಿ ಮಾತನಾಡುತ್ತಾ, ಐನಾಪುರ್ ಏತ ನೀರಾವರಿ ಯೋಜನೆಯ ಮೂಲಕ ಇಂದು ಕಾಲುವೆಗೆ ನೀರು ಬಿಡಲಾಗಿದೆ. ಈ ಯೋಜನೆಯ ಮೂಲಕ ಮೋಳೆ, ಕೆಂಪವಾಡ, ಮಂಗಸೂಳಿ, ನವಲಿಹಾಳ, ಮದಭಾವಿ ಸೇರಿದಂತೆ ಒಂಬತ್ತು ಗ್ರಾಮಗಳ ಸುಮಾರು ಇಪ್ಪತ್ತೊಂದು ಸಾವಿರದ ಐನೂರು ಹೆಕ್ಟೇರ್ ಭೂ ಪ್ರದೇಶಕ್ಕೆ ನೀರೊದಗಿಸುವ ಯೋಜನೆ ಇದಾಗಿದೆ. ಕಳೆದ ಹದಿಮೂರು ವರ್ಷಗಳಿಂದ ಯೋಜನೆ ಯಶಸ್ವಿಯಾಗಿ ನಡೆದಿದ್ದು, ರೈತ ಬಾಂಧವರು ಕಾಲುವೆಯ ಮೂಲಕ ನೀರು ಹಾಯಿಸಿಕೊಳ್ಳಬೇಕು, ಯಾರೂ ಕಾಲುವೆಯನ್ನ ಒಡೆಯಬಾರದೆಂದು ಮನವಿ ಮಾಡಿದ್ರು.
ಐನಾಪುರ ಗ್ರಾಮದಲ್ಲಿ ಐನಾಪುರ ಏತ ನೀರಾವರಿ ಯೋಜನೆಯ ಅಂತರ್ಗತವಾಗಿ ಇಪ್ಪತ್ತೊಂದು ಸಾವಿರದ ಐದುನೂರು ಹೆಕ್ಟೇರ್ ಜಮೀನುಗಳಿಗೆ ನೀರು ಉಣಿಸುವ ಒಂದು ನೀರಾವರಿ ಯೋಜನೆಗೆ ನಮ್ಮ ಜನಪ್ರಿಯ ಶಾಸಕರಾದಂಥ ರಾಜಣ್ಣ ಕಾಗೆ ಸಾಹೇಬರು ಇವತ್ತು ಚಾಲನೆಯನ್ನು ಕೊಟ್ಟರು. ಇದರ ಸದುಪಯೋಗವನ್ನು ಐನಾಪುರ, ಮೋಳಿ, ನವಣ್ಯಾಳ್, ಕೆಂಪವಾಡ್, ಸಿದ್ದೇವಾಡಿ, ಮದ್ಭಾವಿ ಈ ಎಲ್ಲ ಗ್ರಾಮದ ರೈತ ಬಂಧುಗಳಲ್ಲಿ ನಾನು ವಿನಂತಿ ಪೂರ್ವಕ ಕೇಳಿಕೊಳ್ಳುತ್ತೇನೆ. ಯಾವುದೇ ಕೆನಾಲಕ್ಕೆ ಧಕ್ಕೆ ಆಗದಂತೆ, ಪೈಪ್ಲೈನ್ ಒಡೆಯದಂತೆ, ಎಲ್ಲರಿಗೆ ಕೊನೆಯ ಕೊನೆಯ ಮದ್ಭಾವಿ ಕೆರೆವರೆಗೆ ನೀರು ಹೋಗಲಿಕ್ಕೆ ಅನುಕೂಲ ಮಾಡಿಕೊಡಬೇಕು. ಇದರ ಸದುಪಯೋಗ ಪ್ರಾಮಾಣಿಕದಿಂದ ರೈತರು ಮಾಡ್ಕೋಬೇಕು. ಅದಕ್ಕಾಗಿ ಈ ಭಾಗದ ಎಲ್ಲ ರೈತ ಬಾಂಧವರ ಪರವಾಗಿ ರಾಜಣ್ಣ ಕಾಗೆ ಸಾಹೇಬರಿಗೆ ಅಭಿನಂದನೆ ಸಲ್ಲಿಸ್ತೇನೆ.
ಪಟ್ಟಣ ಪಂಚಾಯತ್ ಸದಸ್ಯ ಪ್ರವೀಣ್ ಗಾಣಿಗೇರ್ ಮಾತನಾಡಿ, ಹಿಂದೆ ರಾಜು ಕಾಗೆಯವರು ಶಾಸಕರಾಗಿದ್ದ ಸಮಯದಲ್ಲಿ ಈ ಯೋಜನೆ ಪ್ರಾರಂಭವಾಗಿದ್ದು, ಈ ಭಾಗದ ರೈತರಿಗೆ ಅನುಕೂಲವಾಗಿದೆ ಎಂದರು. ರೈತ ಬಾಂಧವರು ಇದರ ಸದುಪಯೋಗ ಪಡಿಸಿಕೊಳ್ಳಬೇಕೆಂದು ಮನವಿ ಮಾಡಿದ್ರು. ಈ ವೇಳೆ ನೀರಾವರಿ ಇಲಾಖೆಯ ಅಧಿಕಾರಿಗಳಾದ ಕೆ ರವಿ, ಪ್ರಶಾಂತ್ ಪೋತದಾರ್, ವಿಠಲ್ ಕೊಕ್ಕಟನೂರ್, ಪಟ್ಟಣ ಪಂಚಾಯತ್ ಸದಸ್ಯರಾದ ಪ್ರವೀಣ್ ಗಾಣಿಗೇರ್, ಅರುಣ್ ಗಾಣಿಗೇರ್, ಸಂಜಯ್ ಬಿರಡಿ, ಸಂಜಯ್ ಕುಚನೂರೆ, ಮುಖಂಡರಾದ ರವೀಂದ್ರ ಪೂಜಾರಿ, ಡಾಕ್ಟರ್ ಅರವಿಂದ್ ರಾವ್ ಕಾರ್ಚಿ, ವಿನಾಯಕ್ ಬಾಗಡಿ, ಸುರೇಶ್ ಗಾಣಿಗೇರ್, ಚಿದಾನಂದ್ ಮಾಳಿ, ಮುಕುಂದ್ ಪೂಜಾರಿ, ಸಂಜಯ್ ತಳವಲ್ಕರ್, ಅನಿಲ್ ಕುಮಾರ್ ಸತ್ತಿ, ವಸಂತ್ ಖೋತ್, ಯಶವಂತ್ ಪಾಟೀಲ್, ರಾಜು ಮದನೆ, ರಾಜು ಮುಜಾವರ್, ಸುನಿಲ್ ಅವಟಿ, ಪ್ರಕಾಶ್ ಚಿನ್ಗಿ, ಸಂದೀಪ್ ಮಾನ್ಗಾವೆ, ಸಿದ್ದಪ್ಪ ಕನಾಳೆ, ಹನುಮಂತ್ ಬನಚೋಡ, ಸುರೇಶ್ ಅಡಿಶೇರಿ, ಕೆಆರ್ ಪಾಟೀಲ್, ಸಂಜಯ್ ಅದಾಟೆ, ವಿಠಲ್ ಕೋಟ್ನೂರ್, ಮುತ್ತು ಕೋಕಟ್ನೂರ್ ಸೇರಿದಂತೆ ಮೋಳೆ, ಐನಾಪುರ್, ಕೆಂಪವಾಡ್, ಮಂಗಸುಳಿ ಗ್ರಾಮಗಳ ನೂರಾರು ರೈತ ಮುಖಂಡರು ಉಪಸ್ಥಿತರಿದ್ದರು. ಸಿದ್ದಯ್ಯ ಹಿರೇಮಠ್, ಸತ್ಯಂ ನ್ಯೂಸ್, ಕಾಗವಾಡ್.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtvkannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.